ಒಬ್ಬ ಪಂಡಿತರಿದ್ರು, ಪಂಡಿತರು ಹಾದಿ ಹಿಡ್ಕೊಂಡು ಒಂದು ಊರಿಗೆ ಹೊರಟಿದ್ರು. ಭಾಳ ದೂರ ಇತ್ತು, ಊರು ದೂರ ಇತ್ತು. ಪಕ್ಕದೊಳಗ, ಹಾದಿ ಪಕ್ಕದೊಳಗ ಒಂದು ಹಳ್ಳಿ ಬಂತು. ಹಳ್ಳಿಗೆ ಒಂದು ಅಗಸಿ ಬಾಗಿಲಿತ್ತು. ಅಗಸಿ ಬಾಗಲದಾಗ ಇಲ್ಲಿ ಕುಂತ ನೋಡಿ ನಮ್ಮ ಮುತ್ಯ ರುಮಾಲ ಸುತ್ತಕೊಂಡು ಇಂಥವನು ಒಬ್ಬ ಮುತ್ಯ ಕುಂತಿದ್ದ. ಅವಾಗ ಪಂಡಿತ ಹೋಗಿ ಭೇಟಿ ಆದ ಮುತ್ಯಾಗ. ಈಗ ಹೊಸ ಹಳ್ಳಿ, ಹೊಸ ಊರು ಪರಿಚಯ ಇಲ್ಲ, ಆ ಊರಿನ ಜನ ಪರಿಚಯ ಇಲ್ಲ. ಮುಸ್ಸಂಜೆ ಒಳಗ ಅಗಸಿ ಬಾಗಲದಾಗ ಒಬ್ಬ ಮುತ್ಯ ಕೂತಿದ್ದ. ಹೋಗಿ ಪಂಡಿತ ಭೇಟಿ ಆದ. ಈಗ ಪರಿಚಯ ಆಗಬೇಕಲ್ಲ, ಪರಿಚಯ ಮಾಡಾಕನು ಒಂದಿಷ್ಟು ಸಂಸ್ಕಾರ ಅದ, ಸಂಸ್ಕೃತಿ ಅದ. ಹೊಸಬ್ರನ್ನ ಪರಿಚಯ ಮಾಡ್ಬೇಕಾಗಿತ್ತಂದ್ರ ಒಂದಿಷ್ಟು ಸಂಸ್ಕಾರ ಬೇಕು. ಇವ ಏನು ಮಾಡಿದ ಪಂಡಿತ, ಒಳಗೆ ಏರಿತ್ತಲ್ಲ, 18 ಪುರಾಣ ತುಂಬಿದ್ದು, 6 ಶಾಸ್ತ್ರ ತುಂಬಿದ್ದು, ವೇದ ಉಪನಿಷತ್ತು ಗೊತ್ತಿತ್ತಲ್ಲ, ಇವನಿಗೆ ಅಹಂಕಾರ ತುಂಬಿತ್ತು ಪಂಡಿತನಿಗೆ. ಹೋಗಿ ಮುತ್ಯಾಗ ಪರಿಚಯ ಮಾಡ್ಕೊಳ್ಳೋ ರೀತಿ ನೋಡ್ರಿ, ಹೆಂಗ ಮಾಡ್ಕೋತಾರೇನು ಇವ ಮಾಡ್ಕೊಂಡ ಏನು, ಮುತ್ಯ ನಾ ಯಾರದೀನಿ ಅನ್ನೋದು ಗೊತ್ತೈತಿ ಅಂದ. ಯಾರಿಗೆ? ಮುತ್ಯಾಗ. ಅವ ಮುತ್ಯ ಇವ್ರ ಅಪ್ಪಿದ್ದವ, ತಿಳಿತೋ ಇಲ್ಲ, ಪಂಡಿತನ ಅಪ್ಪಿದ್ದವ ಅಂದ. ನೀ ಯಾರಾದ್ರ ನನಗೇನಾಗೋದೈತಿ ಅಂದ. ಇದು ಬೇಕಾಗಿತ್ತನ ಪಂಡಿತ, ನೀ ಯಾರಾದ್ರ ನನಗೇನಾಗೋದೈತಿ ಅಂದ. ಇವ ಅಂದ, ನಾ ಯಾರು ಅನ್ನೋದು ಗೊತ್ತಿಲ್ಲ ನಿನಗಂದ. ಗೊತ್ತಿದ್ರ ನಾನ ಮಾತಾಡಿಸ್ತಿದ್ದೆ, ಗೊತ್ತಿರ್ಲಾರ್ದಕ್ಕ ತಣ್ಣಗ ಕುಂತೀನಿ, ನೀನ ಬಂದು ಮಾತಾಡಿಸಿದಿ. ಅವಾಗ ಇವ ಅಂದ ಪಂಡಿತ, ಅಲ್ಲೋ ಮುತ್ಯ, ಸುತ್ತ ಹತ್ತಾರು ಹಳ್ಳಿಯೊಳಗ ನನಗೆ ಹೆಸರಿಟ್ಟು ಯಾರೂ ಕರೆಯುವುದಿಲ್ಲ, ಎಲ್ಲರೂ ಪಂಡಿತೋತ್ತಮರು, ಪಂಡಿತರಂತ ಕರೀತಾರ. ಅದಕ್ಕೆ ನಾ ಪಂಡಿತ ಅನ್ನೋದು ನಿನಗೆ ಗೊತ್ತಿಲ್ಲನು ಅಂದ. ಅವ ಅಂದ ಮುತ್ಯ, ಹಳ್ಳಿ ಮುತ್ಯರಂದ್ರೆ ಸಾಮಾನ್ಯ ಇರುವುದಿಲ್ಲ, ಪಂಡಿತ್ ಇದ್ರ ನಿನ್ನೂರಾಗ, ಇದು ನನ್ನ ಊರೈತಿ ಅಂದವ. ಪಂಡಿತ್ ಇದ್ರ ನಿನ್ನೂರಾಗ, ಇದು ನನ್ನ ಊರೈತಿ. ಅಟ್ಟೊತ್ತಿಗೆ ಒಂದು ಸಣ್ಣಗೆ 25% ಇಳೀತು. ಏನು ಇಳೀತು? ಅಹಂಕಾರ. ನಾ ಏನು ಹೇಳಿದ್ರು ಇವನು ಮುಂದೆ ಏನು ನಡೀದಿಲ್ಲ ಅನ್ನೋದು ಗೊತ್ತಾಯಿತು. ಅವಾಗ ಇವ ಅಂದ, ನೋಡಪ್ಪ, ನಾನು ಇಂಥ ಊರಾವ, ಇಂಥ ಊರಿಗೆ ಹೊರಟೀನಿ, ಈಗ ಕತ್ತಲೆ ಆಗ್ಯದ, ಅದಕ್ಕೆ ಇಂದು ಒಂದು ದಿವಸ ನಿಮ್ಮೂರೊಳಗೆ ವಿಶ್ರಾಂತಿ ಮಾಡಿ ಮತ್ತೆ ಬೆಳಗಿನ ಜಾವ ನಾ ಇಂಥ ಊರಿಗೆ ಹೋಗವದೀನಿ, ಇವತ್ತು ಒಂದು ದಿವಸ ಇರಾಕ ಒಂದಿಷ್ಟು ಪ್ರಸಾದಕ್ಕೆ ಅವಕಾಶ ಮಾಡಿಕೊಡು ಅಂತ ಕೇಳಿದ. ಅವಾಗ ಮುತ್ಯ ಅಂದ, ಇದನ್ನ ಮೊದಲ ಕೇಳಿದ್ರೆ ಇಟ್ಟೊತ್ತಿಗೆ ಊಟ ಅಕ್ಕಿತ್ತಲ್ ನಿಂದ ಅಂದವ. ಇದನ್ನ ಮೊದಲ ಕೇಳಿದ್ರೆ ಇಟ್ಟೊತ್ತಿಗೆ ಕರ್ಕೊಂಡೋಗಿ ಊಟ ಮಾಡಿಸ್ತಿದ್ದೆ, ನೀ ಹಂಗೆಲ್ಲಿ ಹೇಳಿದಿ, ನಾ ಯಾರು ಗೊತ್ತದನು?
ನನ್ನ ಹೆಸರು ಏನು ಗೊತ್ತದನು, ನಾ ಎಟ್ಟು ತಿಳ್ಕೊಂಡಿನ ಗೊತ್ತಿಲ್ಲೇನು, ಹಿಂಗೆಲ್ಲ ಕೇಳಿದ್ರೆ ಹೆಂಗೋ ಅಂತ ಮುತ್ತೆ ಹೇಳಿದ. ಆಯ್ತು, ಆಗಿದ್ದ ಆಗೋಲ್ದಕ್ಕ, ಈಗ ಇಂದೊಂದು ದಿವಸ ನನಗೆ ಅವಕಾಶ ಮಾಡಿಕೊಡ ಅಂತಂದ. ಆವಾಗ ಆಯ್ತಂತ ತಿಳ್ಕೊಂಡು ಮುತ್ತೆ ಏನು ಮಾಡಿದ ಗೊತ್ತದನು? ಈ ಪಂಡಿತನ ಕರ್ಕೊಂಡು ಹೆಂಗ ಊರಾಗ ಹಾಯ್ದು ಆ ಕಡೆ ಊರ ದಂಡಿಗೆ ಒಂದು ಹಾಳು ದೇವಸ್ಥಾನ ಇತ್ತು. ಆ ದೇವಸ್ಥಾನದೊಳಗ ಉಳ್ಕೊಳಕ ವ್ಯವಸ್ಥೆ ಮಾಡ್ಬೇಕಂತ ಹಾದಿ ಹಿಡಿದು ಕರ್ಕೊಂಡು ಹೊರಟಿದ್ದ ಮುತ್ಯ ಪಂಡಿತನ್ನ. ಒಂದು 100-200 ಮೀಟರ್ ಹೋಗಿದ್ರು. ಆವಾಗ ಇವರು ಹೋಗೋ ಹಾದಿಗೆನ 8-10 ವರ್ಷದ ಬಾಲಕ ಹುಡುಗ ಬಂದು ಹಾದಿ ಕೂಡಿದ. ಇವರು ಯಾವ ದೇವಸ್ಥಾನಕ್ಕೆ ಹೊರಟಿದ್ರಲ್ಲ ಉಳ್ಕೊಳಕ, ಅದ ದೇವಸ್ಥಾನಕ್ಕೆ ಹುಡುಗ ಹೊಂಟಿದ್ದ. ಮೂರು ಸಂಜೆಲಿ ಆಗಿತ್ತಲ್ಲ ಮುಸ್ಸಂಜೆ. ಆ ಹುಡುಗ ಕೈಯೊಳಗೊಂದು ದೀಪ ಹಿಡ್ಕೊಂಡು ಹೊರಟಿತ್ತು ಹುಡುಗ. ಅವಾಗ ಪಂಡಿತ ಹುಡುಗನಿಗೆ ಪ್ರಶ್ನೆ ಮಾಡಿದ, ಯಾಕ ಈ ಮುತ್ಯನ ಮುಂದಂತರೂ ನನ್ನ ಆಟ ನಡಿಲಿಲ್ಲ, ಅದಕ್ಕೆ ಈ ಹುಡುಗನ ಜೊತೆಗರ ನಾ ಯಾರನ್ನೋದು ಗೊತ್ತುಪಡಿಸ್ಬೇಕು, ನಾ ಯಾರನ್ನೋದು ಇವನಿಗೆ ತಿಳಿಸ್ಬೇಕು. ಆವಾಗ ಹುಡುಗ ಏನು ಮಾಡ್ತಾನ, ನನ್ನ ಪಾಂಡಿತ್ಯವನ್ನು ಊರು ತುಂಬ ಪ್ರಚಾರ ಮಾಡ್ತಾನ. ಇಬ್ಬರಿಗೆ ಹೇಳಬಾರ್ದು, ಏನಾರ ಗುಪ್ತವಾಗಿ ಇಡುವಿರ್ತಾವಲ್ಲ, ಇಬ್ಬರಿಗೆ ಹೇಳಕ್ ಹೋಗಬಾರ್ದು. ಯಾರಿಗೆ ಹೇಳಬಾರ್ದು? ಒಂದು ನಿಮಗೆ ಹೇಳಬಾರ್ದು, ತಿಳಿತೋ ಇಲ್ಲ? ಯಾರಿಗೆ ಹೇಳಬೇಡ, ಯಾರಿಗೆ ಹೇಳಬೇಡ. ರಾತ್ರಿ ಮುಂಜಾನೆ ಎದ್ದು ಕೊಡದ ಊರು ತುಂಬ ಹೇಳಿರ್ತಾರೆ. ಒಂದು ನಿಮಗೆ ಹೇಳಬಾರ್ದು, ಇನ್ನೊಂದು ಸಣ್ಣ ಹುಡುಗರಿಗೆ ಹೇಳಬಾರ್ದು. ಅವಕ್ಕೇನು ಗೊತ್ತು, ಅದು ಯಾವ್ದು ಮುಚ್ಚಿಡೋದು ಯಾವ್ದು ಬಿಚ್ಚಿಡೋದು ಗೊತ್ತಾಗೋದಿಲ್ಲ ಹುಡುಗರಿಗೆ. ಹೇಳಿದ್ರೆ ಸಾಕು ಹೇಳ್ಕೋತ ತಿರುಗಾಡಿ ಬಿಡ್ತಾವ. ಅದಕ್ಕೆ ಇವನ್ ತಲೆಯಾಗೆತ್ತು ಪಂಡಿತನ ತಲೆಯಾಗ, ಹ್ಯಾಗೋ ಹುಡುಗ ಕುಡ್ಯಾನ, ಇವನ ಮುಂದೆ ನನ್ನ ಪಾಂಡಿತ್ಯ ಪ್ರದರ್ಶನ ಮಾಡಿದ್ರೆ ಊರು ತುಂಬ ಇವನ ಹೇಳ್ತಾನ. ಅವಾಗ ಊರಿನ ಜನ ಎಲ್ಲ ನನ್ನ ಸಮೀಪಕ್ಕೆ ಬರ್ತಾರ, ಅವಾಗ ನನಗೆ ಗೌರವ ಕೊಡ್ತಾರ, ನನಗೆ ಆದರ ಆತಿಥ್ಯ ಮಾಡ್ತಾರಂತ ಇವನ ತಲೆಯಾಗ ಈ ವಿಚಾರ ಬಂದು ಹುಡುಗನಿಗೆ ಪ್ರಶ್ನೆ ಕೇಳಿದವ. ಅಲ್ಲೋ, ಈ ದೀಪ ಹಿಡ್ಕೊಂಡು ಹೊರಟಿದೆಲ್ಲ ಕೈಯಾಗ, ಎಲ್ಲಿಗೆ ತಗೊಂಡು ಹೊರಟಿದಿ ಈ ದೀಪ ಅಂತ ಪಂಡಿತ ಹುಡುಗನಿಗೆ ಕೇಳಿದ. ಹುಡುಗಂದ, ಇಲ್ಲೊಂದು ದೇವಸ್ಥಾನದ, ದಿನಂಪ್ರತಿ ಸಂಜೆ ಆಯಿತು ಅಂದ್ರ ನಮ್ಮ ತಾಯಿ ದೇವರಿಗೆ ದೀಪ ಹೊತ್ತಿಸಿ ಬಾ ಅಂತ ಕಳಿಸಿರ್ತಾಳ, ಅದಕ್ಕೆ ನನ್ನ ಕೈಯೊಳಗೆ ದೀಪ ಹಿಡ್ಕೊಂಡು ದೇವ್ರ ಮುಂದಿಟ್ಟು ಪ್ರಾರ್ಥನೆ ಮಾಡಿ ಬರ್ತೀನಿ, ಇದು ನನ್ನ ದಿನಚರಿ ಅದ, ಅದಕ್ಕೆ ಹೊರಟಿನಿ ಅಂತ ಹುಡುಗ ಹೇಳಿದ. ಅವಾಗ ಪಂಡಿತ ಅಂದ, ಮತ್ತು ನಾವು ಅದ ದೇವಸ್ಥಾನಕ್ಕೆ ಹೊರಟೀವಿ, ಆದ್ರೆ ನಂದೊಂದು ಪ್ರಶ್ನೆ ಐತಿ, ಉತ್ತರ ಹೇಳ್ತೀನಿ ಅಂದ ಹುಡುಗನಿಗೆ. ಏನದ ಅಂತ ಹುಡುಗ ಕೇಳಿದ. ಈಗ ನಿನ್ನ ಕೈಯೊಳಗ ದೀಪ ಅದಲ್ಲ, ಈ ದೀಪ ನೀನ ಹೊತ್ತಿಸಿದ್ಯೋ ನಿನ್ನ ತಾಯಿ ಹೊತ್ತಿಸಿ ಕೊಟ್ಟಾಳು ಅಂತ ಕೇಳಿದ. ಅವಾಗ ಹುಡುಗಂದ, ದೀಪ ಇಟ್ಟ ಬಾ ಅಂತ ಅಟ್ಟ ಹೇಳ್ಯಾಳ ನನ್ನ ತಾಯಿ, ಆದ್ರೆ ದೀಪ ಹೊತ್ತಿಸಿದ್ದು ಮಾತ್ರ ನಾನು ಹೊತ್ತಿಸೀನಿ ಅಂದವ. ಅವಾಗ ಪಂಡಿತ ಅಂದ, ನಿನ್ನ ಕೈಯಾರೆ ನೀನು ದೀಪ ಹೊತ್ತಿಸಿ ಅಂದ ಬಳಿಕ ಈ ದೀಪ, ಈ ಬೆಳಕ, ಈ ಜ್ಯೋತಿ ಇದು ಎಲ್ಲಿದ್ದ ಬಂತು ಹೇಳು ಅಂತ ಪ್ರಶ್ನೆ ಕೇಳಿದ. ಯಾರು? ಪಂಡಿತ. ಇವ ನಮ್ಮ ಸಾಲೋಟಿಗೆ ಹುಡುಗರಾಗಿದ್ರೆ ಬರೋಬ್ಬರಿ ಹೇಳ್ತಿದ್ದು, ಕಡ್ಡಿ ಪೆಟ್ಟಿಗೆಗಿದ್ದ ಬಂತಂತ. ಆದ್ರ ಆ ಹುಡುಗನಿಗೆ ತಿಳಿಲಿಲ್ಲ, ನಿರುತ್ತರನಾದ, ಉತ್ತರ ಕೊಡಕ ಬರಲಿಲ್ಲ ಪಂಡಿತನ ಪ್ರಶ್ನೆಗೆ. ಒಂದು 10-20 ಹೆಜ್ಜೆ ಹೋಗಿದ್ರು ಹುಡುಗನ ತಲೆ ಏನಾಯ್ತು? ಉತ್ತರ ಹೊಳಿಲಿಲ್ಲ, ವಿಚಾರ ಬರಲಿಲ್ಲ. ಅವಾಗ ಹುಡುಗ ವಿಚಾರ ಮಾಡಿದ, ನನಗೂ ಉತ್ತರ ಕೊಡಾಕ ಬರಲಿಲ್ಲ, ನಮ್ಮ ಊರು ಮುತ್ತೆ ಇದ್ನಲ್ಲ ಅವನಿಗೂ ಉತ್ತರ ಕೊಡಾಕ ಬರಲಿಲ್ಲ ಅಂದ್ರೆ ಬಹುತೇಕ ಇವರು ಬಹಳ ತಿಳ್ಕೊಂಡವ್ರು ಇರ್ಬೋದು, ಬಹಳ ಓದ್ಕೊಂಡವ್ರು ಇರ್ಬೋದು, ಪಂಡಿತರ ಇರ್ಬೋದು ಅಂತ ನಿಖರವಾಗಿ ನಿರ್ದಿಷ್ಟವಾಗಿ ವಿಚಾರ ಮಾಡಿದ ಹುಡುಗ. ಇವರೇನು ಸಾಮಾನ್ಯದವರಲ್ಲ. ಯಾಕ ನನಗ ಉತ್ತರ ಹೇಳೋದು ಅಷ್ಟ ಇರಲಿ, ನಮ್ಮೂರು ಯಜಮಾನ ಮನುಷ್ಯಾಗ ಸಹಿತ ಉತ್ತರ ಬರಲಾರ್ದಂಗ ಪ್ರಶ್ನೆ ಕೇಳ್ಯಾನಂದ್ರ ಭಾಳ ಜಾಣಿರ್ಬೇಕಂತ ನಿರ್ಣಯ ಮಾಡಿ ಹುಡುಗ 10-20 ಹೆಜ್ಜೆ ಮುಂದೆ ಹೋಗಿ ಇವರು ಪಂಡಿತರ ಅದರಂತ ಗುರುತಿಸಿ ಮತ್ತ ಅವ್ರ ಜೊತೆಗೆ ಮಾತಿಗಳದ ಹುಡುಗ ಯಾರು? 8-10 ವರ್ಷದ ಹುಡುಗ. ಇವ ಅಂದ, ಬಹುತೇಕ ತಾವು ದೊಡ್ಡವ್ರಿರ್ಬೋದು, ಪಂಡಿತರಿರ್ಬೋದು, ನಿಮ್ಮ ಪ್ರಶ್ನೆ ಏನದ? ದೀಪ ಎಲ್ಲಿದ್ದ ಬಂತು ಬೆಳಕ ಅಂತ ನಿಮ್ಮ ಪ್ರಶ್ನೆ ಅದ, ನನ್ನ ಬಳಿ ಉತ್ತರಿಲ್ಲ. ಆದ್ರ ನಂದೊಂದು ಪ್ರಶ್ನೆ ಐತಿ, ಕೇಳ್ತೀನಿ, ಉತ್ತರ ಹೇಳ್ತೀರೇನು ಮಹಾನುಭಾವರೇ ಅಂದ ಹುಡುಗ. ಇವ ಮೊದಲ ಪಂಡಿತಿದ್ನಲ್ಲ, 18 ಪುರಾಣ, 6 ಶಾಸ್ತ್ರ, ವೇದ, ಉಪನಿಷತ್ತು, ಅದು ಒಳಗೆ ಸುಮ್ಮ ಕೊಡೋದಿಲ್ಲ, ಅದು ಏರಿರ್ತದಲ್ಲ, ಸುಮ್ಮ ಕೂಡ್ಕೊಡೋದಿಲ್ಲ. ಇವ ಅಂದ ಪಂಡಿತ. ಹುಡುಗನಂದ, ನಂದೊಂದು ಪ್ರಶ್ನೆ ಐತೆ ಅಂದಿದ್ದ. ಇವ ಅಂದ ಪಂಡಿತ, ಒಂದಲ್ಲ 101 ಕೇಳು, ಹೇಳದಿದ್ರ ನಾ ಪಂಡಿತನಲ್ಲ ಅಂದ. ಮತ್ತ ನಾನು ಅನ್ನೋದು ಬಂತದು, ಹೇಳದಿದ್ರ ನಾ ಪಂಡಿತನ ಅಲ್ಲ ಅಂದ. ಹುಡುಗೆಟ್ಟು ಜಾಣಿದ್ದ ಪಂಡಿತರ, 101 ಕೇಳೋದಿಲ್ಲ ಪ್ರಶ್ನೆ ನಿಮಗ, ಮ್ಯಾಗಿಂದ ಒಂದ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಟ್ರೆ ನಾ ಪಂಡಿತರಂತ ಒಪ್ಕೊಂತೀನಿ ಅಂದ. ಇವ ಎಂತದ ಕೇಳ್ಬೇಕು ಪ್ರಶ್ನೆ? ಅವಾಗ ಹೇಳಿದ ಮುಂದುವರೆದು ಹುಡುಗ, ನೀವು ಕೇಳಿದ ಪ್ರಶ್ನೆಗೂ ನಾನು ಕೇಳುವ ಪ್ರಶ್ನೆಗೂ ಬಹಳ ವ್ಯತ್ಯಾಸ ಇಲ್ಲ, ಅದನ್ನ ತಿರುಮುರು ಮಾಡಿ ಕೇಳ್ತೀನಿ ಅಂದ. ನಿಮ್ಮ ಪ್ರಶ್ನೆ ಏನು? ಈ ದೀಪ, ಬೆಳಕ, ಜ್ಯೋತಿ ಎಲ್ಲಿದ್ದ ಬಂತು ಅಂತ ನಿಮ್ಮ ಪ್ರಶ್ನೆ, ನನ್ನ ಬಳಿ ಉತ್ತರಿಲ್ಲ. ಈಗ ನನ್ನ ಪ್ರಶ್ನೆ ಏನಂದ್ರ, ದೀಪ ಉರಿಯಾಕತ್ಯದಲ್ಲ ನನ್ನ ಕೈಯೊಳಗ, ಇದನ್ನ ನೋಡಿ ಅಂದ. ನೋಡಾಕತ್ತೀನಿ ಅಂತ ಪಂಡಿತ ಅಂದ. ಹುಡುಗ ಉಫ್ ಅಂತ ಊದಿದ.
ದೀಪ ಏನಾಯ್ತು? ಹೋಯ್ತು. ಹುಡುಗ ಕೇಳಿದ, ದೀಪ ಎಲ್ಲಿಗೆ ಹೋಯ್ತು ಹೇಳ್ರಿ ಅಂದವ. ಹುಡುಗರು ಅಂದ್ರೆ ಸಾಮಾನ್ಯರು ಬಲ್ಲ. ಹುಡುಗೇನಂದ, ದೀಪ ಹೋಯ್ತಲ್ಲ ಎಲ್ಲಿಗೆ ಹೋಯ್ತು ಹೇಳ್ರಿ ಅಂದ. ಏನ್ ಹೇಳ್ತಾನ ಪಂಡಿತ? ಏನು 18 ಪುರಾಣದಾಗ ಬರ್ದಾರನ, ಶಾಸ್ತ್ರದೊಳಗೆ ಬರ್ದಾರನ ದೀಪ ಎಲ್ಲಿದ್ದ ಬಂತು ಎಲ್ಲಿದ್ದ ಹೋಯ್ತಂತ? ಪಂಡಿತನಂತ ಪಂಡಿತನಿಗೆ ಉತ್ತರ ಹೊಳಿಲಿಲ್ಲ. ಬೆವರು ಬೆವರು ಮೂಡಿತು ಶರೀರದೊಳಗೆ. ಮುತ್ಯಾನ 25% ಇಳಿಸಿದ್ದ ಅಹಂಕಾರನ ಇನ್ನೊಂದು 75 ಇತ್ತಲ್ಲ, ಹುಡುಗನ ಮಾತಿಗೆ ಜರ್ರನ ಜರಿತದು. ಏನು ಅಹಂಕಾರ! ನಿರುತ್ತರನಾದ ಪಂಡಿತ ಒಂದು ಕ್ಷಣ ವಿಚಾರ ಮಾಡಿದ. 6 ಶಾಸ್ತ್ರ, 18 ಪುರಾಣ, ವೇದ, ಉಪನಿಷತ್ತು ಏನೆಲ್ಲ ತಿಳ್ಕೊಂಡಿರ್ತಕ್ಕಂಥ ನನ್ನಂಥ ಪಂಡಿತನಂಥ ಪಂಡಿತನಿಗೆ ಏಕಶ್ಚಿತ 8-10 ವರ್ಷದ ಬಾಲಕನ ಪ್ರಶ್ನೆಗೆ ಉತ್ತರ ಕೊಡಾಕ ಬಂದಿಲ್ಲ ಅಂದ ಬಳಿಕ ಹುಡುಗ ಸಾಮಾನ್ಯ ಅಲ್ಲಿವ. ಅವಾಗ ಹೇಳ್ತಾನ, ಅಲ್ಲೋ ನೀನು ನೋಡಾಕ ಸಣ್ಣ ಬಾಲಕ ಇರಬಹುದು, ಸಣ್ಣ ಹುಡುಗಿರಬಹುದು, ಆದ್ರ ನನಗ ಏರಿದ ಅಹಂಕಾರವನ್ನ ಇಳಿಸಿ ನಿರಹಂಭಾವವನ್ನ ಅಂತರಂಗದೊಳಗ ಮೂಡಿಸುವಂತಹ ಅರಿವಿನ ಕಣ್ಣ ತೆರೆಸಿದೆ ಅಂದ್ರೆ ನಿಜವಾಗಿಯೂ ನೀನೇ ನನ್ನ ಗುರು ಅಂತ ತಿಳ್ಕೊಂಡು ಪಂಡಿತ ಒಪ್ಪಿದ. ಅದಕ್ಕವ್ರ ಅಲ್ಲಮರು ಹೇಳ್ಯಾರ, ಏನು? ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಅಟ ಮಠ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು ನೋಡ, ಬಿರುಗಾಳಿ ಹುಟ್ಟಿತ್ತು ನೋಡ, ಜ್ಞಾನ ಜ್ಯೋತಿ ಕೆಟ್ಟಿತ್ತು ನೋಡ, ನಾ ಬಲ್ಲೆ ನಾ ಬಲ್ಲೆನೆಂಬ ಅರು ಹಿರಿಯರೆಲ್ಲರೂ ಸೀಮೆ ದಪ್ಪಿ ಕೆಟ್ಟರು ಕಾಣ ಗುಹೇಶ್ವರ. ಒಂದು ಕ್ಷಣದೊಳಗ ಜ್ಞಾನಿ ಏನಾಗಿದ್ದ? ಪಂಡಿತ ಅಜ್ಞಾನಿಯಾಗಿದ್ದ. ನಾನನ್ನುವಂಥದ್ದು ಹೋಗಿತ್ತು, ನೀನೇ ನನ್ನ ಗುರು ಅನ್ನುವಂಥ ಭಾವ ಮೂಡಿತ್ತು. ಆದ್ದರಿಂದ ಮನುಷ್ಯನೇ, ನಾನನ್ನುವಂಥ ಅಹಂಭಾವವನ್ನ ತೊರೆದು ಹೋಗಲಾಡಿಸಿ ಎಲ್ಲ ನೀನೇ ಅನ್ನುವಂತಹ ನಿರಹಂಭಾವವನ್ನು ರೂಢಿಸಿಕೊಂಡು ಬದುಕಿದೆ ಅಂದ್ರೆ ನಿನ್ನ ಬದುಕು ಭವ್ಯ ಆಗ್ತದ ಮನುಷ್ಯನೇ. ಅದಕ್ಕೊಂದಿಷ್ಟು ಏನು ಮಾಡು, ತಾಗಿ ಬಾಗಿ ಬದುಕೋದನ್ನ ಕಲಿ.